ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ ತುಂಬಾ ಜನ ಪೈಲ್ ಸಮಸ್ಯೆಗೆ ಏನಾದ್ರೂ ಪರಿಹಾರ ತಿಳಿಸಿ ಅಂತ ಕೇಳ್ತಾ ಇದ್ರಿ ಅಲ್ಲ ಅವ್ರೆಲ್ರಿಗೂ ಈ ವಿಡಿಯೋ ತುಂಬಾನೇ ಪ್ರಯೋಜನಕಾರಿ ನೈಸರ್ಗಿಕವಾಗಿ ಪೈಲ್ಸ್ ಅನ್ನೇ ಕ್ಯೂರ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತಾ ಇದ್ದೀನಿ ಪೈಲ್ ಸಮಸ್ಯೆಗೆ ಅಷ್ಟೇ ಅಲ್ಲ ಮಹಿಳೆಯರಿಗೂ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ ಗರ್ಭಾಶಯದಲ್ಲಿ ಗರ್ಭಕೋಶದಲ್ಲಿ ಗುಳ್ಳೆಗಳು ಮತ್ತೆ ಗೆಡ್ಡೆ ಏನಾದ್ರೂ ಆಗಿದ್ರೆ ಅಂತವರಿಗೂ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ ತುಂಬಾ ಮಹಿಳೆಯರು ಪಿಸಿ ಓಡಿ ಪಿಸಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಬಿಳಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಹಿರ್ರೆಗುಲರ್ ಪೀರಿಯಡ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂತವರಿಗೂ ಕೂಡ ಇದು ತುಂಬಾ ಪ್ರಯೋಜನಕಾರಿ ಅಂತಾನೆ ಹೇಳ್ಬಹುದು ಹಾಗೆ ತುಂಬಾ ಜನಕ್ಕೆ ಗ್ಯಾಸ್ಟ್ರಿಕ್ ಮತ್ತೆ ಕಾನ್ಸ್ಟಿಪೇಷನ್ ಈ ರೀತಿಯ ಸಮಸ್ಯೆ ಇರುತ್ತೆ ಡೈಜೆಷನ್ ಸರಿಯಾಗಿ ಆಗ್ತಿರೋದಿಲ್ಲ ಅವರಿಗೂ ಕೂಡ ಪ್ರಯೋಜನಕಾರಿ ಇನ್ನು ತುಂಬಾ ಜನ ಹಾಸಿಗೆ ಎಲೆ ಮೂತ್ರ ವಿಸರ್ಜನೆಯನ್ನ ಮಾಡ್ಬಿಡ್ತಾರೆ ಅಂತವರಿಗೂ ಕೂಡ ಯೂಸ್ ಆಗತ್ತೆ ತುಂಬಾ ಜನಕ್ಕೆ ಸ್ವಲ್ಪ ಕೆಮ್ಮಿದ್ರೆ ಸಾಕು ಸ್ವಲ್ಪ ಜೋರಾಗಿ ನಕ್ಬಿಟ್ರೆ ಸಾಕು ಅವಾಗ ಯೂರಿನ್ ಲೀಕ್ ಆಗ್ತಿರತ್ತೆ ಸ್ವಲ್ಪ ವಯಸ್ಸಾದ್ಮೇಲೆ ಈ ಸಮಸ್ಯೆ ಜಾಸ್ತಿ ಆಗ್ತಿರತ್ತೆ ಅಂತವರಿಗೂ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ ಹಾಗಿದ್ರೆ ಏನು ಪರಿಹಾರ ಅಂದ್ರೆ ಅಶ್ವಿನಿ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬೇಕು ಇದಕ್ಕೆ ನಿಮ್ಗೆ ಜಾಸ್ತಿ ಸಮಯ ಬೇಕಾಗೋದಿಲ್ಲ ಆರಾಮಾಗಿ ಎಲ್ರೂ ಮಾಡ್ಬಹುದು ಸ್ನೇಹಿತರೆ ತುಂಬಾ ಜನಕ್ಕೆ ಬಗ್ಗೆ ಗೊತ್ತಿರುತ್ತೆ ಕೆಲವ್ರಿಗೆ ಗೊತ್ತಿರೋದಿಲ್ಲ ಗೊತ್ತಿರ್ದೇ ಇರೋ ಯೂಸ್ ಆಗ್ಲಿ ಅಂತ ಈ ವಿಡಿಯೋವನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದೀನಿ ಬೇಕು ಯಾವ ರೀತಿ ಈ ರೀತಿ ಹೋಗಿ ಕುತ್ಕೊಳ್ಳಿ ಖಾಲಿ ಹೊಟ್ಟೆ ಮಾಡ್ಬೇಕು ಬೆಳಗ್ಗೆ ಮಾಡಿದ್ರೆ ಒಳ್ಳೇದು ಬೆಳಗ್ಗೆ ಮಾಡೋದಕ್ಕಾಗಿಲ್ಲ ಅಂದ್ರೆ ಊಟ ಮಾಡಿ ಟೂ ಅವರ್ಸ್ ಆಗಿರ್ಬೇಕು ಅವಾಗ ಬೇಕಿದ್ರೆ ನೀವು ಪ್ರಾಕ್ಟೀಸ್ ಮಾಡ್ಬೋದು ಈ ರೀತಿ ಆರಾಮವಾಗಿ ಕೂತ್ಕೊಳ್ಳಿ ಕಾಲನ್ನ ಮಾಡಿಸ್ಕೊಂಡು ಊಟಕ್ಕೆಲ್ಲ ಕೂತ್ಕೊಳ್ತೀರಲ್ಲ ಕಾಲನ್ನ ಮಾಡಿಸ್ಕೊಂಡು ಸುಖಾಸನದಲ್ಲಿ ಆರಾಮವಾಗಿ ಕೂತ್ಕೊಳ್ಳಿ ಚಿನ್ಮುದ್ರೆಯನ್ನ ಇಟ್ಕೊಳ್ಳಿ ಈ ರೀತಿ ಮೊದ್ಲಿಗೆ ಉಸಿರನ್ನ ತಗೊಳ್ಬೇಕು ಪೂರ್ತಿ ಹೊಟ್ಟೆ ತುಂಬುವಷ್ಟು ಉಸಿರನ್ನ ತಗೊಳ್ಬೇಕು ನಿಧಾನವಾಗಿ ಮೂಗಿನಿಂದ ಪೂರ್ತಿ ಹೊಟ್ಟೆ ತುಂಬುವಷ್ಟು ಉಸಿರನ್ನ ತಗೊಳ್ಳಿ ಆನಸ್ ಮಸಲ್ ಅನ್ನ ಫುಲ್ ಮಾಡ್ಬೇಕು ಅಂದ್ರೆ ನೀವು ಮಲವಿಸರ್ಜನೆ ಮಾಡುವಂತಹ ಜಾಗವನ್ನ ಟೈಟ್ ಮಾಡ್ಬೇಕು ಅದನ್ನ ಮೇಲಕ್ಕೆ ಎಳಿಬೇಕು ಹೊಟ್ಟೆ ತುಂಬಾ ಉಸಿರು ತುಂಬಿಸ್ಕೋಬೇಕು ಮಲವಿಸರ್ಜನೆ ಮಾಡುವಂತಹ ಜಾಗವನ್ನ ಎಳಿಬೇಕು ಮೇಲಕ್ಕೆ ಟೈಟ್ ಮಾಡಬೇಕು ಟೆನ್ ಕೌಂಟ್ಸ್ ಹಾಗೆ ಇರಬೇಕು ಉಸಿರನ್ನ ಹೊರಗಡೆ ಹಾಕಬಾರ್ದು ಹಾಗೆ ಇರಬೇಕು ಕಣ್ಣನ್ನ ಮುಚ್ಕೊಂಡು ಆರಾಮವಾಗಿ ಮಾಡಿ ಕೌಂಟ್ಸ್ ಆಗಿದ ನಂತರ ನಿಧಾನವಾಗಿ ಉಸಿರುನ ಹೊರಗಡೆ ಹಾಕಿ ಆನಸ್ ಮಲ ಮಲವಿಸರ್ಜನೆ ಮಾಡುವಂತಹ ಜಾಗವನ್ನ ಟೈಟ್ ಮಾಡಿರ್ತೀರಲ್ಲ ಅದನ್ನ ಕೂಡ ಹಾಗೆ ಲೂಸ್ ಮಾಡಿ ಈ ರೀತಿ ನೀವು ಟೆನ್ ಟೈಮ್ಸ್ ಮಾಡಬೇಕು ಅಂದ್ರೆ ಉಸಿರನ್ನ ತಗೊಳ್ತೀರಾ ಆನಸ್ ಮಜಲ್ ಅನ್ನ ಮಾಡ್ತೀರಾ ಟೆನ್ ಕೌಂಟ್ಸ್ ಹಾಗೆ ಹೋಲ್ಡ್ ಮಾಡಿ ಇಡ್ತೀರಾ ಮತ್ತೆ ಉಸಿರಾ ಹೊರಗಡೆ ಹಾಕ್ತಿರ ಅನಸ್ ಮಜಲನ ರಿಲೀಸ್ ಮಾಡ್ತೀರಾ ಈ ರೀತಿ ರಿಫೀಟ್ ಆಗಿ ನೀವು ಟೆನ್ ಕೌಂಟ್ಸ್ ಮಾಡ್ಕೊಳ್ಳಿ ಆ ಪ್ರತಿ ದಿನ ಮಾಡಿದ್ರೆ ತುಂಬಾನೇ ಪ್ರಯೋಜನ ಸಿಗುತ್ತೆ ನೀವು ಒಂದ್ ವಾರ ಅಷ್ಟೊತ್ತಿಗೆ ಅದ್ಭುತ ಬದಲಾವಣೆ ನಿಮ್ಮಲ್ಲಿ ಆಗಿರತ್ತೆ ಸ್ನೇಹಿತರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಿ ಸಂಜೆ ಟೈಮ್ ಕೂಡ ನೀವು ಪ್ರಾಕ್ಟೀಸ್ ಮಾಡಬಹುದು ದಿನಕ್ಕೆ ಎರಡ್ ಸಲ ಮಾಡ್ಬಿಟ್ರೆ ಇನ್ನೂ ಅದ್ಭುತ ಬದಲಾವಣೆ ಆಗತ್ತೆ ಸಂಜೆ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಬೆಳಗ್ಗೆ ಆದ್ರೂ ನೀವು ಪ್ರಾಕ್ಟೀಸ್ ಮಾಡಿ ಸಂಜೆ ಟೈಮ್ ಮಾಡ್ತೀರಾ ಅಥವಾ ಮಧ್ಯಾಹ್ನ ಟೈಮ್ ಮಾಡ್ತೀರಾ ಅಂದ್ರೆ ಊಟ ಮಾಡಿ ಟೂ ಅವರ್ಸ್ ಆಗಿರ್ಬೇಕು ಹಾಗೆ ಇದ್ರ ಜೊತೆಗೆ ನೀವು ಹೆಚ್ಚು ನೀರನ್ನ ಕುಡಿಯೋದು ನಾರಿನಾಂಶ ಇರುವಂತಹ ತರಕಾರಿಗಳು ಹಣ್ಣುಗಳು ಸೊಪ್ಪುಗಳನ್ನ ಸೇವನೆ ಮಾಡೋದು ಹೊರಗಡೆ ಫುಡ್ ಅನ್ನ ಅವಾಯ್ಡ್ ಮಾಡಿ ಸ್ಪೈಸಿ ಫುಡ್ ಅನ್ನ ಅವಾಯ್ಡ್ ಮಾಡಿ ಈ ರೀತಿಯ ಸಣ್ಣ ಸಣ್ಣ ಚೇಂಜಸ್ ಅನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲು ನಿಮ್ಮ ಈ ಪೈಲ್ ಸಮಸ್ಯೆ ನಿವಾರಣೆ ಆಗುತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀದಾಗ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು